ಎಲ್ಲರಿಗೂ ನಮಸ್ಕಾರ. ಸೋಲೆ ಗೆಲುವಿನ ಸೋಪಾನ ಅಂತ ನಮಗೆ ನಮ್ಮ ಹಿರಿಯರು ಹೇಳ್ತಾ ಇದ್ರು. ನಾವು ಎಷ್ಟೋ ಸಲ ಸೋತರೂ ಮುಂದೊಂದು ದಿನ ನಮಗೆ ಗೆಲುವು ಕಟ್ಟಿಟ್ಟ ಬುತ್ತಿ ಅಂತ. ಪ್ರಾಮಾಣಿಕ ಪ್ರಯತ್ನವಿದ್ದರೆ ಎಲ್ಲದಕ್ಕೂ ಕೂಡ ಫಲ ಸಿಕ್ಕೇ ಸಿಗ್ತದೆ. ನಮಸ್ಕಾರ ಆತ್ಮೀಯ ಗೆಳೆಯರೆ, ಇವತ್ತಿನ ದಿನ ನಾವು KSET paper ಒಂದರ unit number ten higher education ಒಳಗಡೆ ಏನು ಓದಬೇಕಾಗಿದೆ ಮತ್ತು ಏನನ್ನು ಓದಬಾರ್ದಾಗಿದೆ ಮತ್ತು ಯಾವೆಲ್ಲ ವಿಷಯಗಳು ಬಹಳ ಮುಖ್ಯ ಇದಾವ ಈ ಹೈಯರ್ ಎಜುಕೇಷನ್ ಡಿಪಾರ್ಟ್ಮೆಂಟ್ ಒಳಗೆ ಅನ್ನುವಂಥ ವಿಷಯವನ್ನು ಕಂಪ್ಲೀಟಾಗಿ ನಾನು ನಿಮಗೆ ಹೇಳ್ತೀನಿ. ಸ್ವಲ್ಪ ನಿಮ್ಮ ಟೈಮ್ ಕೊಟ್ಟು ವಿಡಿಯೋ ನೋಡಿದರೆ ಹಂಡ್ರೆಡ್ ಪರ್ಸೆಂಟ್ ನೀವು KSET ಈ ಒಂದು ಯೂನಿಟ್ ಒಳಗೆ ಕೇಳುವಂಥ ಐದು ಪ್ರಶ್ನೆಗಳು ಏನಿದಾವಲ್ಲ ಸುಮಾರು ಹತ್ತು ಅಂಕ ತಂದು ಕೊಡ್ತಾವ. ಈ ಹತ್ತು ಮಾರ್ಕ್ಸ್ ನಿಮ್ಗೆ ಸಿಗ್ತಾವ ಅನ್ನೋದು ನನ್ನ ಒಂದು ಭರವಸೆ. ನೇರವಾಗಿ ವಿಡಿಯೋಕ್ಕೆ ಬರ್ತೀನಿ. ನಿಮಗೇನಾದರೂ KSET ಮೊದಲ ಪೇಪರ್ದು ಅಂದರೆ ಜಿ ಕೆ ಪೇಪರ್ ಜನರಲ್ ಪೇಪರ್ದು English Medium ಒಳಗಡೆ ಯೂನಿಟ್ ಏನು ಒಂದು ಆರು ಯೂನಿಟ್ ನೋಟ್ಸ್ ಬೇಕಾದರೆ, ಅಂದರೆ ಸುಮಾರು ನಾನು ನಾಲ್ಕು ಯೂನಿಟ್ಸ್ ನೋಟ್ಸ್ ಮಾಡ್ಲಿಕ್ಕೆ ಹೋಗಿಲ್ಲ. ಈ ಮ್ಯಾಥಮೆಟಿಕಲ್ ರೀಸನಿಂಗ್, ಲಾಜಿಕಲ್ ರೀಸನಿಂಗ್ ಮತ್ತು ಕಾಂಪ್ರಿಹೆನ್ಷನ್ಸ್ ಮತ್ತು ಡಾಟಾ ಇಂಟರ್ಪ್ರಿಟೇಷನ್ಸ್ ಇವು ಬಿಟ್ಟು ಆರು ಯೂನಿಟ್ ನೋಟ್ಸ್ ಸಿಗ್ತದೆ. ಸೊ ನೀವು ನೀವು ಸಂಪರ್ಕಿಸ್ಬೋದು. ಸಿ ಹೈಯರ್ ಎಜುಕೇಷನ್ ಒಳಗೆ ten point one N I R F, N B A, U G C ಮತ್ತು ನ್ಯಾಕ್ ಮತ್ತು ಎ ಬಿ ಬಹಳ ಮುಖ್ಯ ಅದ ಇವು ಸಂಸ್ಥೆಗಳು. ಈ ಸಂಸ್ಥೆಯನ್ನು ನಾವು ಯಾಕೆ ಓದಬೇಕಾಗಿದೆ ನೋಡ್ರಿ. ಈಗ ಎನ್ I R F ಮೇಲೆ KSET ಎರಡು ಸಾವಿರದ ಇಪ್ಪತ್ನಾಲ್ಕರೊಳಗೆ ಕೆಶ್ ಪ್ರಶ್ನೆ ಕೇಳಿದಾನ, ಹೌದಲ್ವಾ? ಇನ್ನು ಅದೇ ರೀತಿ ಇದೇ ಒಂದು ಎನ್ I R F ಮೇಲೆ ಎರಡು ಸಾವಿರದ ಇಪ್ಪತ್ತೊಂದರೊಳಗೆ ಅಗೇನ್ KSET ಒಳಗೆ ಪ್ರಶ್ನೆ ಕೇಳಿದಾನ. ಈಗ ಎರಡು ಸಾವಿರದ ಇಪ್ಪತ್ತೈದರೊಳಗೂ ಕೂಡ ಈ ಎನ್ I R F ಮೇಲೆ ಕ್ವಶನ್ಸ್ ಬರಂಗಿಲ್ಲ ಅಂತ ಏನು ಗ್ಯಾರಂಟಿ? ಸೊ ಅದಕ್ಕೋಸ್ಕರನೇ ನಾವು ಎನ್ I R F ಮೇಲೆ ಕಂಪ್ಲೀಟಾಗಿ ಓದ್ಕೋಬೇಕಾಗಿದೆ. ಮುಂದುವರೆದು ಈ ನ್ಯಾಕ್ ಮೇಲೆ ಪ್ರಶ್ನೆ ಕೇಳ್ತಾ ಇದ್ದಾನೆ KSET ಎರಡು ಸಾವಿರದ ಇಪ್ಪತ್ತ್ಮೂರೊಳಗಡೆ. ಈ ನ್ಯಾಕ್ ಏನಾಗಿದೆ, ಇದೊಂದು ಅಕ್ರಿಡೇಷನ್ ಬಾಡಿ ಆಗಿದೆ. ನ್ಯಾಷನಲ್ ಅಸೆಸ್ಮೆಂಟ್ ಅಕ್ರಿಡೇಷನ್ ಕೌನ್ಸಿಲ್ ಅಂತ ನಾವು ಹೇಳ್ತೀವಿ ತಾನೆ. ಸೊ ಈ ರೀತಿಯಾಗಿ ನಾವೇನಾದರೂ ಓದ್ಕೊಳ್ಳಿಕ್ಕೆ ಕುಂತ್ರೆ ಈಸಿಯಾಗಿ ನಾವು KSET ಪಾಸ್ ಮಾಡೋದಷ್ಟೇ ಅಲ್ಲ, ರ್ಯಾಂಕ್ ಒಳಗೆ ಬರ್ಬೋದು ಅನ್ನೋದು ನನ್ನ ಒಂದು ಉದ್ದೇಶ. ಈಗ ಎನ್ I R F ಮೇಲೆ ಕಂಪ್ಲೀಟ್ ಅಂತ ಮಾಹಿತಿಯನ್ನು ಕೊಟ್ಟಿದ್ದೇನೆ ನಾನು ನಿಮಗೆ, ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ. ಅದೇ ರೀತಿಯಾಗಿ ಅದರ ಪ್ಯಾರಾಮೀಟರ್ಸ್, ರ್ಯಾಂಕಿಂಗ್ ಏರಿಯಾಸ್ ಮತ್ತು ಅದೇ ರೀತಿಯಾಗಿ ಅದು ಏನೇನು ರೀಸೆಂಟಾಗಿ ಏನೇನು ಚೇಂಜ್ ಮಾಡ್ಕೊಂಡಿದೆ, ಯಾವೆಲ್ಲ ಯೂನಿವರ್ಸಿಟಿ ಸ್ಟಾಪ್ ಇದಾವ. ಸೊ ಹಿಂಗೆ ಈಗ ಅಗೇನ್ ಎನ್ ಬಿ ಎ ಮೇಲೆ ಪ್ರಶ್ನೆ ಬಂದಿದೆ. ಎನ್ ಬಿ ಎ ಮೇಲೆ ಎರಡು ಸಾವಿರದ ಇಪ್ಪತ್ನಾಲ್ಕರೊಳಗೆ ಒಂದು ಪ್ರಶ್ನೆ ಕೇಳಿದಾನೆ. KSET ಎರಡು ಸಾವಿರದ ಇಪ್ಪತ್ನಾಲ್ಕರ ಎ ಒನ್ ವರ್ಷನ್ ಒಳಗೆ ಪ್ರಶ್ನೆ ಕೇಳ್ಯಾನ, ಹೌದಲ್ವಾ? ಇದು ಬಹಳ ಮುಖ್ಯ ಅದೇ ಅಲ್ವಾ? ಸೊ ಅಗೇನ್ ನಿಮಗೆ ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ, ನೀವು ನೋಡ್ತಾ ಇದ್ದೀರಿ. ಇನ್ನು ಅದೇ ರೀತಿಯಾಗಿ ಬೇರೆ ಮಾಹಿತಿಯನ್ನು ನೋಡೋದಾದರೆ, ಅಂದರೆ ಈ ಒಂದು ಏನು ಟೆನ್ ಪಾಯಿಂಟ್ ಟೂ ಒಳಗಡೆ ನೀವು ನಿಮಗೆ ನಾನು ತೋರಿಸ್ತೀನಿ. Ten point two is also another important topic. ಯಾಕಂತಂದರೆ ಸಿ ಕಮಿಟಿ ಆ್ಯಂಡ್ ಕಮಿಷನ್ ಮೇಲೆ ಭಾಳ ಪ್ರಶ್ನೆಗಳು ಬರ್ತಾ ಇದ್ದಾವೆ. I really ಹೇಳ್ತೀನಿ ನಿಮ್ಗೆ, ಈ ಒಂದು ಪಾಯಿಂಟನ್ನು ನೀವು ಮಿಸ್ ಮಾಡೋ ಹಾಗಿಲ್ಲ. ಕಮಿಟಿ ಮತ್ತು ಕಮಿಷನನ್ನು ಯಾಕೆ ಓದ್ಕೋಬೇಕಾಗಿದೆ? ಸಿ ನೋಡ್ರಿ, ಎರಡು ಸಾವಿರದ ಇಪ್ಪತ್ನಾಲ್ಕರ KSET ಒಳಗಡೆ ಈ ನಾಲೆಜ್ ಕಮಿಷನ್, ಯಶ್ಪಾಲ್ ಕಮಿಷನ್ ಮತ್ತು ಅದೇ ರೀತಿಯಾಗಿ ಈ ಉಳಿದಂಥ ಎನ್ I R F ಮೇಲೆ ಸುಬ್ರಹ್ಮಣ್ಯನ್ ಕಮಿಟಿ ಮೇಲೆ ಪ್ರಶ್ನೆ ಕೇಳಿದಾನ, ಹೌದಲ್ವಾ? ಇದಕ್ಕೆ ಉತ್ತರ ಕೂಡ ಅಂದರೆ ಕೆ ಇದವರು ಈ ಒಂದು ಪ್ರಶ್ನೆಗೆ ಸ- ತಪ್ಪಾದ ಆಯ್ಕೆ ಕೊಟ್ಟಿದ್ರು, ಹೀಗಾಗಿ ಅವರು ಗ್ರೇಸ್ ಮಾರ್ಕ್ಸ್ ಕೊಟ್ಟಾರ. ಇದು ನಿಮ್ಗೆ ಗೊತ್ತಿರಬೇಕು. ಇದೇ ಒಂದು ಪ್ರಶ್ನೆ ಎರಡು ಸಾವಿರದ ಇಪ್ಪತ್ತರೊಳಗೆ KSET ಒಳಗೆ ಕ್ವಶನ್ ಕೇಳಿದಾನ, ರಿಪೀಟ್ ಆಗಿ ಪ್ರಶ್ನೆ ಕೇಳಿದಾನ. ಸೊ ಅದಕ್ಕೋಸ್ಕರನೇ ಕಮಿಟಿ ಮತ್ತು commission is very very important. ಇದೇ ಪ್ರಶ್ನೆಯನ್ನು U G C net ಎರಡು ಸಾವಿರದ ಇಪ್ಪತ್ನಾಲ್ಕರೊಳಗೆ ಕೇಳಿದಾನ, ಹೌದಲ್ವಾ? ಸೊ ನಿಮಗೆ ಪ್ರಶ್ನೆಗಳು ಪದೇ ಪದೇ ಒಂದೇ ಟಾಪಿಕ್ ಮೇಲೆ ರಿಪೀಟ್ ಆಗಿ ಬರ್ತಾ ಇದಾವಂತಂದ್ರೆ ನಾವು ಯಾವ ರೀತಿ ತಯಾರು ಮಾಡ್ಕೋಬೇಕು ಅನ್ನೋದು ನಮ್ಮ ಒಂದು ಪರಿಜ್ಞಾನಕ್ಕೆ ಬಿಟ್ಟಿದ್ದು, ನಮ್ಮ ಒಂದು ವಿವೇಚನೆಗೆ ಬಿಟ್ಟಿದ್ದು. ಆ ವಿವೇಚನೆಯನ್ನು ನೀವೇನಾದರೂ ಬಳಕೆ ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ನೀವು ಪರೀಕ್ಷೆ ಒಳಗೆ ಪಾಸ್ ಆಗೋದಷ್ಟೇ ಅಲ್ಲದೆ ರ್ಯಾಂಕ್ ಒಳಗೆ ಬರಲಿಕ್ಕೆ ಸಾಧ್ಯ ಇದೆ. ಇನ್ನು ಟೆನ್ ಪಾಯಿಂಟ್ ತ್ರೀನ ನೀವು ನೋಡಿಬಿಟ್ರೆ ನೋಡಿರಿ, ನಾನು ಇಷ್ಟು ಕಮಿಟಿಗಳನ್ನು ಕೊಟ್ಟಿದ್ದೇನೆ. ಕಮಿಷನ್ ಎಂಟಾಗಿರ್ಬೋದು, ಒಂಬತ್ತಾಗಿರ್ಬೋದು, ಸುಮಾರು ಆ, ನಾನು ಹನ್ನೊಂದರಿಂದ ಹನ್ನೆರಡು ಕಮಿಟಿಗಳನ್ನು ಕೊಡಲಿಕ್ಕೆ ಇಷ್ಟಪಟ್ಟಿದ್ದೀನಿ. ಇನ್ನೊಂದು ಟೆನ್ ಪಾಯಿಂಟ್ ತ್ರೀ ಬಗ್ಗೆ ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ ಏನ್ಷಿಯಂಟ್ ಇಂಡಿಯನ್ ಯೂನಿವರ್ಸಿಟೀಸ್ ಮೇಲೆ ಪ್ರಶ್ನೆಗಳು ಕೇಳ್ತಾ ಇದ್ದಾರೆ. ಅಫ್ಕೋರ್ಸ್ ನಾನು ಮತ್ತೆ ಮುಂದೆ ಬರ್ತೀನಿ. ಎರಡು ಸಾವಿರದ ಇಪ್ಪತ್ತ್ಮೂರು KSET ಪರೀಕ್ಷೆ ಒಳಗಡೆ which ancient center learning is often consider the world first university ಯಾವುದು ಅಂತ ಕೇಳಿದ್ದು, ಅದು ಬಿಹಾರ್ ಒಳಗಡೆ ಲೊಕೇಟ್ ಆಗಿದೆ. ಯಾವುದು? Nalanda University is the first the first university, it was the first university in in the world ಅಂತ ನಮ್ಗೆ ಗೊತ್ತಿದೆ. ಸೊ ಅದೇ ರೀತಿ ತಕ್ಷಶಿಲಾದೊಳಗಿದೆ ನಳಂದ. ನಳಂದ ಬಗ್ಗೆ ಡೀಟೇಲ್ ಅಂತ ಮಾಹಿತಿ ಕೊಟ್ಟೇನಿ, ಹೌದಲ್ವಾ? ಮತ್ತು ವಿಕ್ರಮಶಿಲಾ ಯೂನಿವರ್ಸಿಟಿ ಬಗ್ಗೆ ಕೊಟ್ಟಿದ್ದೀನಿ, ಉದಂತಪುರಿ ಯೂನಿವರ್ಸಿಟಿ, ಜಗದ್ದಾಲ ಯೂನಿವರ್ಸಿಟಿ ಆಗಿರ್ಬೋದು, ಪುಷ್ಪಗಿರಿ ಯೂನಿವರ್ಸಿಟಿ, ಹೀಗೆ ನಾನು ಸುಮಾರು ಒಂಬತ್ತು ಯೂನಿವರ್ಸಿಟಿ ಬಗ್ಗೆ ಮಾಹಿತಿಗಳನ್ನು ಕೊಟ್ಟಿದ್ದೀನಿ. ನಿಮ್ಗೆ ಇದು ಹೆಲ್ಪ್ ಆಗ್ತದೆ. ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್ ಏನಂತಂದರೆ ಟೆನ್ ಪಾಯಿಂಟ್ ಫೋರ್ ಒಳಗೆ different type of universities also important. ಯಾಕಂದರೆ ಎರಡು ಸಾವಿರದ ಇಪ್ಪತ್ತ್ಮೂರೊಳಗಡೆ D one version question paper ಒಳಗಡೆ KSET ಒಳಗೆ ಪ್ರಶ್ನೆ ಕೇಳಿದಾನಂತಂದರೆ ಏನು ಪ್ರಶ್ನೆ ಅಂತಂದರೆ ಆ university that shares a knowledge learning okay resources with different universities can be described as meta university. See, meta university ಏನಂತಂದರೆ ಈಗ ಒಂದು ಕರ್ನಾಟಕ ಯೂನಿವರ್ಸಿಟಿ ಇದೆ, ಹೌದಲ್ವಾ? ಇನ್ನೊಂದು R C U Rani Chennamma university ಇದೆ. ಆರ್ ಸಿ ಯು ಮತ್ತು ಓಕೆ ಆರ್ ಸಿ ಯು ಮತ್ತು ಕೆ ಯು ಡಿ ಇವೆರಡು ಯೂನಿವರ್ಸಿಟೀಸು ನಾಲೆಜನ್ನು ರಿಸೋರ್ಸನ್ನು ಶೇರ್ ಮಾಡಕತ್ತು ಅಂತಂದರೆ ಈ ರೀತಿಯಾದಂಥ ಯೂನಿವರ್ಸಿಟಿಗಳಿಗೆ ನಾವು ಮೆಟಾ ಯೂನಿವರ್ಸಿಟೀಸ್ ಅಂತ ಹೇಳ್ತೀವಿ. ಓಕೆ, ಜಾಮಿಯಾ ಇಸ್ಲಾಂ ಯೂನಿವರ್ಸಿಟಿ ಆಗಿರ್ಬೋದು ಮತ್ತು ಹಿಂದೂ ಯೂನಿವರ್ಸಿಟೀಸ್ ಏನು ಡೆಲ್ಲಿ ಒಳಗದಾವಲ್ಲ, ಇವೆರಡು ಯೂನಿವರ್ಸಿಟೀಸ್ಗಳಿಗೂ ನಾವು ಮೆಟಾ ಯೂನಿವರ್ಸಿಟಿ ಅಂತ ಹೇಳ್ತೀವಿ. ಸೊ ಹಿಂಗೆ ನಾವು ಡೀಟೇಲ್ ಆದಂಥ ಮಾಹಿತಿಯನ್ನು ಒಳಗೊಂಡ್ರೆ ಅಫ್ಕೋರ್ಸ್ ನಾವು ಹೇಳ್ತೀವಿ. ಇನ್ನು ಅದೇ ರೀತಿ ನಿಮ್ಗೆ ಕೆಲವೊಂದಿಷ್ಟು ಮಾಹಿತಿ ಗೊತ್ತಿರಬೇಕು. ಯೂನಿಫೈಡ್ ಯೂನಿವರ್ಸಿಟಿ ಅಂತಂದ್ರೆ ಏನು, ಡೀಮ್ಡ್ ಯೂನಿವರ್ಸಿಟಿ ಅಂತಂದ್ರೆ ಏನು, ಸೆಂಟ್ರಲ್ ಯೂನಿವರ್ಸಿಟಿ ಅಂತಂದ್ರೆ, ಓಪನ್ ಯೂನಿವರ್ಸಿಟಿ ಅಂತಂದ್ರೆ ಏನು, ಇದ್ರ ಬಗ್ಗೆ ನಿಮ್ಗೆ ಡೀಟೇಲ್ ಅಂತ ಮಾಹಿತಿ ಇದ್ರೆ ಅಫ್ಕೋರ್ಸ್ ನೀವು ಹೇಳ್ತೀನಿ ನಿಮಗೆ ಒಂದು ಮಲ್ಲ ನಿಮ್ಗೆ ಒಂದು ಪ್ರಶ್ನೆ ಈ ಒಂದು ಸೆಕ್ಷನ್ ಒಳಗೆ ಕಟ್ಟಿಟ್ಟ ಬುತ್ತಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು. ಇನ್ನು ಕ್ವಶನ್ ನಂಬರ್ ಎಂಟು ನೋಡ್ರಿ, ಈಗ ಯು ಜಿ ಸಿ ನೆಟ್ ಒಳಗೆ ಇದು ಪ್ರಶ್ನೆ ಕೇಳಿದಾನೆ. ಯೂನಿವರ್ಸಿಟೀಸ್ ಆಫ್ ಜರ್ನಲಿಸಮ್, ಇನ್ನು ಲಾ ಯೂನಿವರ್ಸಿಟಿ ಮತ್ತು ಹೋಮ್ ಸೈನ್ಸ್ ಯೂನಿವರ್ಸಿಟಿ ಇದ್ರ ಬಗ್ಗೆ ಕೇಳಿದಾನೆ. ಏನು ಕೇಳಿದಾನೆ ಅಂತಂದ್ರೆ come under which of stand alone the professional university ಅಂದ್ರೆ ಏನು ನೋಡ್ರಿ, ಪ್ರೊಫೆಷನಲ್ ಯೂನಿವರ್ಸಿಟಿ ಬಗ್ಗೆ ನಿಮ್ಗೆ ಗೊತ್ತಿರಬೇಕು. ಸೊ ಹಿಂಗೆ ನಿಮಗೆ ಡೀಟೇಲ್ ಅಂತ ಮಾಹಿತಿಯನ್ನು ಗೊತ್ತಿದ್ರೆ ನೀವು ಆ ಪರೀಕ್ಷೆಗೆ ಯಾವುದೇ ಒಂದು ಪರೀಕ್ಷೆ ಬರೀರಿ, ನೀವು ಉತ್ತರ ಹಾಕಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಅಗೈನ್ ಮತ್ತೆ ಯೂನಿವರ್ಸಿಟಿ ಮೇಲೆ ಮತ್ತೊಂದು ಪ್ರಶ್ನೆ ಕೇಳಿದಾನೆ. ಓಕೆ, ಸೊ ಹಿಂಗಾಗಿ ನಾನು ಅಫಿಲಿಯೇಟಿಂಗ್ ಯೂನಿವರ್ಸಿಟಿ ಅಂದ್ರೆ ಏನು, ಅಲ್ಫಾ ಯೂನಿವರ್ಸಿಟಿ ಅಂತಂದ್ರೆ ಏನು, ಮೆಟಾ ಯೂನಿವರ್ಸಿಟಿ ಅಂತಂದ್ರೆ, ಡಿ ಯೂನಿಫೈಡ್ ಯೂನಿವರ್ಸಿಟಿ ಅಂದ್ರೆ ಡೀಮ್ ಟು ಬಿ ಯೂನಿವರ್ಸಿಟಿ ಅಂತಂದ್ರೆ ಏನು. ಸೊ ಹಿಂಗೆ ಬಹಳ ಮುಖ್ಯವಾಗಿರುವಂಥದ್ದು ಮತ್ತು ಓದಲೇಬೇಕಾಗಿರುವಂಥ ವಿಷಯವನ್ನು ಹಿಂಗೆ ನಾನು ಚಾರ್ಟ್ ಮಾಡಿ ನಿಮಗೆ ಕೂಡ ಕೊಟ್ಟಿದ್ದೀನಿ. Ten point five national education policy ಮೇಲೆ ಪ್ರಶ್ನೆಗಳು ಬರ್ತಾ ಇದ್ದಾವೆ. ಯು ಜಿ ಸಿ ಎರಡು ಸಾವಿರದ ಇಪ್ಪತ್ನಾಲ್ಕರೊಳಗೆ ಈ ಪ್ರಶ್ನೆ ಕೇಳಿದೆ.
The National Education Policy twenty twenty recommended moving towards moving towards a multi disciplinary ಯೂನಿವರ್ಸಿಟಿಗೆ move ಆಗ್ರಿ ಅಂತ ಹೇಳಿದೆ. ಸೊ ಹೀಗಾಗಿ ನಾವು ಈ ಒಂದು ನ್ಯಾಷನಲ್ ಎಜುಕೇಷನ್ ಪಾಲಿಸಿಯನ್ನು ಡೀಟೇಲ್ ಆಗಿ ಸ್ಟಡಿ ಮಾಡಬೇಕಾಗಿದೆ. ಅದನ್ನು ಕೂಡ ನಾನು ಡೀಟೇಲ್ ಆಗಿ ನಿಮಗೆ ನೋಟ್ಸ್ ಕೂಡ ಕೊಟ್ಟಿದ್ದೇನೆ. ಇನ್ನು ten point six Vedic or Jainism or the Buddhism education system ಬಗ್ಗೆ ನಾನು ಕೊಟ್ಟಿದ್ದೀನಿ. U G C net ಎರಡು ಸಾವಿರದ ಇಪ್ಪತ್ನಾಲ್ಕರೊಳಗಡೆ ಈ ವೇದಿಕ್ ಮತ್ತು ಈ ಜೈನಿಸಮ್ ಮತ್ತು ಬುದ್ಧಿಸಮ್ ಮೇಲೆ ಪ್ರಶ್ನೆಗಳು ಕೇಳ್ತಾ ಇದ್ದಾನೆ. ಅಫ್ಕೋರ್ಸ್ ಈ ಒಂದು ಪ್ರಶ್ನೆ ಬಂದುಬಿಟ್ಟು ವೇದಿಕ್ ಇಂಡಿಯನ್ ಫಿಲಾಸಫಿ ಮತ್ತು ನಾಲೆಜ್ ಬೇಸ್ಡ್ ಕಾಗ್ನಿಷನ್ ಆಬ್ಜೆಕ್ಟ್ ಮೇಲೆ ಪ್ರಶ್ನೆ ಕೇಳಿದಾನೆ. ಉಪಮಾನ is nothing but ಏನು ಹಂಗಂದ್ರೆ ಏನು ಅಂತ ಕೇಳಿದಾನೆ. It's a comparison, analogy ಅಂತ ಹೇಳ್ತೀವಿ. Knowledge gained by the recognising ಏನು ನಾಲೆಜನ್ನು ಗೇನ್ ಮಾಡ್ತೀವಿ, that is called ಉಪಮಾನ ಅಂತ ಹೇಳ್ತೀವಿ ನಾವು. ಸೊ ಹಾಗೆ ನಾವು ಡೀಟೇಲ್ ಆಗಿ ಸ್ಟಡಿ ಮಾಡಬೇಕಾಗಿದೆ. The Buddhist education tradition, in order to become a guru, the person had to undergo through the following series: Shramana, Bhikkhu, then Upadhyaya. He become ಏನು ಆಫ್ಟರ್ that ಗುರು ಅಂತ ಆಗ್ತಾನೆ ಇಲ್ಲಿ ಬುದ್ಧಿಸ್ಟ್ ಇದರೊಳಗಡೆ ಎಜುಕೇಷನ್ ಫಿಲಾಸಫಿ ಒಳಗೆ. ಸೊ ಹಿಂಗೆ ನೀವು ಬುದ್ಧಿಸ್ಟ್ ಎಜುಕೇಷನ್ ಸಿಸ್ಟಮ್ಗೆ ಡೀಟೇಲ್ ಆಗಿ ಓದ್ಕೊಂಡಿದ್ರೆ ನೀವು ನೀವು ಪರೀಕ್ಷೆನ ಕ್ರ್ಯಾಕ್ ಮಾಡ್ಬೋದು. ಹಂಡ್ರೆಡ್ ಪರ್ಸೆಂಟ್ ನಾನು ನಿಮ್ಗೆ ಹೇಳ್ತೀನಿ, ಕ್ರ್ಯಾಕ್ ಮಾಡ್ಬೋದು. ಈ ವೇದಿಕ್ ಎಜುಕೇಷನ್ ಸಿಸ್ಟಮ್ ಮೇಲೆ ಕೊಟ್ಟಿದ್ದೇನೆ ನಾನು. ಇನ್ನು ಅದೇ ರೀತಿಯಾಗಿ ಕೆಲವಷ್ಟು ಜೈನಿಸಮ್ ಎಜುಕೇಷನ್ ಸಿಸ್ಟಮ್ ಮೇಲೆ ಕೂಡ ಪ್ರಶ್ನೆಗಳನ್ನು ಕೇಳ್ತಾ ಇದ್ದೀನಿ. ಸೊ ನೀವು ಡೀಟೇಲ್ ಆಗಿ ಓದ್ಕೋಬೇಕಾಗಿದೆ. ಸಸ್ಟೈನಬಲ್ ಡೆವಲಪ್ಮೆಂಟ್ ಮೇಲೆ ಕೂಡ ಒಂದು ಪ್ರಶ್ನೆ ಬಂದರೆ KSET ಎರಡು ಸಾವಿರದ ಇಪ್ಪತ್ನಾಲ್ಕು. ಸೊ ಹಿಂಗಾಗಿ ಅದ್ರದ್ದು ಬುಕ್ ನಾನು ಕೂಡ ನಾನು ವಿವರಿಸಿದ್ದೇನೆ. ಸೊ ಇನ್ನು ten point seven open universities in India. Last time ಈ open university, which was the first open university in India ಅಂತ ಕೇಳಿದ್ದು. ಸೊ ಹೀಗಾಗಿ Doctor B R Ambedkar open university ಎಲ್ಲಿ ಹೈದರಾಬಾದ್ ಒಳಗೆ, ಏನು ತೆಲಂಗಾಣ ಇದರೊಳಗೆ ಏನಿದೆಯಲ್ಲ, ಸೊ ಇದನ್ನು ನಾವು doctor the first open university of India ಅಂತ ಹೇಳ್ತೀವಿ. ಹಾಗಾದರೆ which was the largest open university in the world ಅಂತ ಕೇಳಿದಾಗ that is IGNOU, Indira Gandhi National Open University ಏನಿದೆಯಲ್ಲ, IGNOU University, it was the it is the largest university in the world ಅಂತ ಹೇಳ್ಬೋದು. ಯಾಕಂದ್ರೆ ಅಷ್ಟು ಜನನ ಅದು ಏನು ಮಾಡ್ತಾ ಇದೆ, ಎಜುಕೇಟ್ ಮಾಡ್ತಾ ಇದೆ ಅಂತ ನಾನು ಅರ್ಥ ಮಾಡ್ಕೋಬಹುದಾಗಿದೆ. ಸೊ ಹಿಂಗೆ ಇಂದಿರಾ ಗಾಂಧಿ ನ್ಯಾಷನಲ್ ಓಪನ್ ಯೂನಿವರ್ಸಿಟಿ ಬಗ್ಗೆ ಕೊಟ್ಟಿದ್ದೀನಿ, ಪಟ್ನಾ ನಳಂದ ಓಪನ್ ಯೂನಿವರ್ಸಿಟಿ ಬಗ್ಗೆ ಯಾಕೆ ಕೊಟ್ಟಿರ್ಬೋದು ಕೊಟ್ಟಿದ್ದೀನಿ, ಕರ್ನಾಟಕ ಸ್ಟೇಟ್ ಓಪನ್ ಯೂನಿವರ್ಸಿಟಿ ಬಗ್ಗೆ ಕೂಡ ಕೊಟ್ಟಿದ್ದೀನಿ. ಯಾಕಂದ್ರೆ ಇದು ಕೂಡ ಇಂಪಾರ್ಟೆಂಟ್ ಇದೆ, ನಮ್ಮ ಕರ್ನಾಟಕದೊಳಗಿದೆ. ಕೇವಲ ಒಂದೇ ಒಂದು ಕರ್ನಾಟಕ ಸ್ಟೇಟ್ ಯೂನಿವರ್ಸಿಟಿ ನಮ್ಮ ಒಂದು ಇಂಡಿಯಾದೊಳಗೆ, ಮೀನ್ಸ್ ನಮ್ಮ ಒಂದು ಕರ್ನಾಟಕದೊಳಗಿದೆ. ಓಕೆ, ಅದಕ್ಕೆ ನಾವು ಕೆ ಎಸ್ ಒ ಯು ಅಂತ ಹೇಳ್ತೀವಿ. ಸೊ ಹಿಂಗೆ ಪ್ರಶ್ನೆಗಳು ನೇರವಾಗಿ ಬರ್ತಾ ಬರ್ತಾ ಇದ್ದಾವೆ. ಕೆಲವೊಂದು ಮಿಸ್ಲೇನಿಯಸ್ ಟಾಪಿಕ್ ಕೂಡ ಬಂದಿದೆ, ಅವುಗಳನ್ನು ಕೂಡ ನಾನು ಕೊಟ್ಟಿದ್ದೀನಿ. ಇದನ್ನು ನೀವು ಡೀಟೇಲ್ ಆಗಿ ಇಂಡೆ ಇಂಡೆಪ್ತ್ ಆಗಿ ಸ್ಟಡಿ ಮಾಡಿದರೆ ಅಫ್ಕೋರ್ಸ್ ನೀವು ಇವುಗಳನ್ನು ಅರ್ಥ ಮಾಡ್ಕೋಬೋದು ಅಂತ ಹೇಳ್ತಾ ಇದ್ದೀನಿ. ಸೊ I hope ಇವತ್ತಿನೇ ಒಂದು ನನ್ನ ಕ್ಲಾಸ್ ಮತ್ತು ಈ ಒಂದು ವಿಡಿಯೋ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಹೆಲ್ಪ್ ಆಗ್ತದೆ. ಸೊ ನಿಮ್ಮ ಒಂದು ಮುಂದಿನ ತಯಾರಿ ಒಳಗಡೆ ಇವುಗಳು ಬಹಳ ಮುಖ್ಯವಾಗಿದೆ. ಈ ವಿಷಯಗಳನ್ನು ನೀವು ಓದಬೇಕಾಗಿದೆ. ವಿತೌಟ್ ನೀವು ಏನಾದರೂ ಮಿಸ್ ಮಾಡದೆ ಬೇರೆ ವಿಷಯಗಳನ್ನೆಲ್ಲ ಓದಿದರೆ ಸೊ ನಿಮಗೆ ಹೆಚ್ಚು ಅಂಕಗಳು ಬರ್ತಾವ, ಬಟ್ ಕಡಿಮೆ ಅಂಕಗಳು ನೀವು ಆನ್ಸರ್ ಮಾಡಲಿಕ್ಕೆ ಆಗ್ತದೆ ಅನ್ನೋದು ನನ್ನ ಒಂದು ಉದ್ದೇಶ ಆಗಿದೆ. ಸೊ ಬೇರೆ ಉದ್ದೇಶ ಏನೂ ಇಲ್ಲ. ಸೊ ನೀವು ನಿಖರವಾಗಿ, ಸ್ಪಷ್ಟವಾಗಿ ಮತ್ತು ನಿರ್ದಿಷ್ಟವಾಗಿ ಓದ್ಬಿಟ್ರೆ ಯಾವುದೇ ಪರೀಕ್ಷೆ ಕೂಡ ನಿಮಗೆ ಬಹಳ ಕಠಿಣ ಅನ್ಸಂಗಿಲ್ಲ. I hope ಇವತ್ತಿನ ಒಂದು ವಿಡಿಯೋ ನಿಮಗೆ ಬಹಳಷ್ಟು ಪರಿಣಾಮಕಾರಿ ಆಗಿದೆ. ನೀವು ಒಂದು ಪರೀಕ್ಷೆನ ಕೇವಲ ಕೆಲವು ಏನೋ ಗಂಟೆಗಳಲ್ಲಿ, ಕೆಲವೇ ಕೆಲವು ದಿನಗಳಲ್ಲಿ ನೀವು ಕ್ರ್ಯಾಕ್ ಮಾಡ್ಬೋದು. ಕೇವಲ ಮೂವತ್ತರಿಂದ ಮೂವತ್ತು ದಿನ ಉಳಿದಿದೆ ಅಂತಂದರೆ ನಿಮ್ಮ ಪ್ರಯತ್ನ ಮತ್ತು ನಿಮ್ಮ ಒಂದು ಏನು ಆ ಶ್ರಮ ಏನಿದೆ ಅದಕ್ಕೆ ಫಲ ಸಿಕ್ಕ ಸಿಗ್ತದೆ. ಸೊ ನೀವು ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟರೆ ನಿಮಗೆ ಬೆಲೆ ಇದೆ. ಸೊ ಮತ್ತೆ ಮುಂದಿನ ವಿಡಿಯೋ ಸಿಗೋಣ. ಅಲ್ಲಿವರೆಗೆ ನಮ್ಮ ಚಾನಲ್ಗೆ ನೀವು ನೋಡ್ತಾ ಇರಿ ಮತ್ತು ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡ್ತಾ ಇರಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನಮಸ್ಕಾರ.